ನಾನೊಂದೆರಡು ವಿಚಾರವನ್ನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಹಿಂದೆ ಕಾಂತಾರ ರಿಲೀಸ್ ಆದಾಗ ಎಷ್ಟೋ ಜನ ಅದರ ವೇಷಭೂಷಣವನ್ನು ಹಾಕ್ಬಿಟ್ಟು ಅದನ್ನು ಕಂಪ್ಲೀಟಾಗಿ ಇಮಿಟೇಟ್ ಮಾಡುವಂಥ ಪ್ರಯತ್ನ ಪಟ್ಟರು. ಅದು ಆ್ಯಕ್ಚುಲಿ ನಮ್ಮ ಹಿಂದೂವಿನ ಕಲ್ಚರಿಗೆ ಮತ್ತು ಅದರ ಒಂದು ಪ್ರಾಮುಖ್ಯತೆಗೆ ಒಂಥರ ದ್ರೋಹ ಬಗ್ದಂಗೆ. ಮೇ ಬಿ ನೋಡಲಿಕ್ಕೆ ಅದು ಒಂದಿಷ್ಟು ವ್ಯೂಸ್ಗಳನ್ನು, ಅಟ್ರಾಕ್ಷನ್ಗಳನ್ನು ತಗೊಬರ್ಬೋದು. ಆದರೆ ನಾವು ವೈಚಾರಿಕವಾಗಿ ಮಾತನಾಡಿದಾಗ, ಒಂದು ವಿಚಾರವಂತಿಕೆಯಿಂದ ಮಾತನಾಡಿದಾಗ, ಒಂದು ಸಿನಿಮಾವನ್ನು ಅವರು ಮತ್ತೆ ಅದನ್ನು ಮರು ಮರು ಸೃಷ್ಟಿ ಮಾಡುವಂಥ ಪ್ರಯತ್ನ ಪಡ್ತಾರೆ ಅಷ್ಟೇ ಬಿಟ್ಟರೆ ಆ ದೈವಿಕ ನಂಬಿಕೆಗೆ ಯಾವುದೇ ರೀತಿಯ ಧಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಲ್ಲ. ಇವತ್ತು ಕಾಂತಾರ ಅನ್ನುವಂಥದ್ದು ಇಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಅಂದರೆ ಇದಕ್ಕೆ ಕಾರಣ ದೈವಶಕ್ತಿ. ಆ ದೈವಶಕ್ತಿ ಇಲ್ಲ ಅಂದರೆ ಇವತ್ತು ಈ ಥರದ ಕಾಂತಾರ ಸಿನಿಮಾ ಸತ್ರೂ ಬರ್ತಿರ್ಲಿಲ್ಲ. ಅಶ್ವವೇಗ ಯಾವ ರೀತಿ ಅಶ್ವವೇಗವಾಗಿ ನ್ಯೂಸನ್ನು ತಲುಪುತ್ತೋ ಅದೇ ರೀತಿ ಕಾಂತಾರ ಅನ್ನುವಂಥ ಸಿನಿಮಾ ಇದೆಯಲ್ಲ, ಅಶ್ವವೇಗ ಅಂದರೆ ಕುದುರೆ ಅಂತಾರೆ ಅಲ್ವಾ? ಸೊ ಕುದುರೆಕ್ಕಿಂತ ಸ್ಪೀಡಾಗಿ ಈ ಒಂದು ಸಿನಿಮಾ ವಿಶ್ವವನ್ನು ಮುಟ್ಟುತ್ತೆ. ಯಾಕಂತಂದರೆ ಈ ಸಿನಿಮಾವಲ್ಲಿ ಗೆಲ್ಲುವಂಥದ್ದು ಯಾವುದೇ ಸ್ಟಾರ್ ಪವರ್ ಅಲ್ಲ ಅಥವಾ ಯಾವುದೇ ಪ್ರೊಡಕ್ಷನ್ ಹೌಸ್ ಅಲ್ಲ, ಡಿವಿನಿಟಿ, ಡಿವೈನ್ ಸಿನಿಮಾ ಇದು. I think ಈ ಸಿನಿಮಾದಲ್ಲಿ ಬಂದಂಥ ಪ್ರತಿಯೊಬ್ಬ ಪಾತ್ರಧಾರಿಗೂ ಹ್ಯಾಟ್ಸ್ ಆಫ್, ಸಲಾಂ. ನಾನು ನಿನ್ನೆ ಅಲ್ಲ ಮೊನ್ನೆ ಸ್ವತಃ ತಾಯಿ ಚಾಮುಂಡೇಶ್ವರಿ ಮೈಸೂರಿಗೆ ಹೋಗ್ಬಿಟ್ಟು ರಿಷಭಣ್ಣನಿಗೋಸ್ಕರ ಈ ಒಂದು ಪೋಸ್ಟರನ್ನು ಅಲ್ಲಿಟ್ಟು ಪೂಜೆ ಮಾಡಿಸಿ ತಗೊಂಡು ಬಂದು ರಿಷಭಣ್ಣನಿಗೆ ಆ ಚಾಮುಂಡೇಶ್ವರಿಯ ಪ್ರಸಾದವನ್ನು ಕೊಟ್ಟು ಕುಂಕುಮ ಹಚ್ಚಿ ನಿನ್ನೆ ಅವರು ಫಸ್ಟ್ ನೈಟ್ ಶೋ ನೋಡಿದಾಗ ಅಲ್ಲಿ ಅವ್ರಿಗೆ ಸಕ್ಸಸ್ಸನ್ನು ಕಂಡ್ರು ಅವರು. ಯಾಕಂದರೆ ಪ್ರತಿಯೊಂದಕ್ಕೂ ಹಿಂದೆ ಪರಿಶ್ರಮ ಎಷ್ಟು ಮುಖ್ಯವೋ ಆ ದೈವ ಸಂಕಲ್ಪ ಅನ್ನುವಂಥದ್ದು ಇದೆಯಲ್ಲ, ಅದು ಅಷ್ಟೇ ಮುಖ್ಯ ಆಗುತ್ತೆ. ಅದರಿಂದ ಇವತ್ತು ಈ ಸಿನಿಮಾ ಅವರು ಸಹ ಕೊಲ್ಲೂರು ಮೂಕಾಂಬಿಕೆಗೆ ಹೋಗ್ಬಿಟ್ಟು ದರ್ಶನ ಮಾಡ್ಬಿಟ್ಟು ಬಂದರು.